ನಮಸ್ಕಾರ ವೀಕ್ಷಕರೇ, ವಾರ್ತಾ ವರದಿಗೆ ಸ್ವಾಗತ. ನಾನು ಅದ್ವಿಕಾ. ಜ್ಯೋತಿಬಾ ಮಾನೆ ಇವರ ನಾಯಕತ್ವದಲ್ಲಿ ಗಟ್ಟಿಗೊಳ್ಳಲಿದೆ ಚರ್ಮಕಾರರ ಸಂಘಟನೆ. ರಾಯಬಾಗ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಅಖಿಲ ಕರ್ನಾಟಕ ಚರ್ಮಕಾರ್ ಮಹಾಸಭಾ ಸಂಘಟನೆ ಬಲಿಷ್ಠಗೊಳಿಸಲು ರಾಜ್ಯಾಧ್ಯಕ್ಷರಾದ ಭೀಮರಾವ್ ಪವಾರ್ ರವರು ಜ್ಯೋತಿಬಾ ಮಾನೆ ಅವರ ನಾಯಕತ್ವದಲ್ಲಿ ಚರ್ಮಕಾರರ ಸಂಘಟನೆ ಬಲಿಷ್ಠಗೊಳಿಸಲು ಸಮಾಜ ಬಾಂಧವರು ಒಗ್ಗೂಡಿದ್ರು.
की संत हरळे महाराज की, डॉक्टर बाबासाहेब आंबेडकर की, ಅಂಬೇಡ್ಕರ್ ಅವ್ರಿಗೆ, ಸಂತ ರೋಹಿದಾಸ್ ಮಹಾರಾಜ್ ಕಿ, ಹರಳೆ ಮಹಾರಾಜ್ ಕಿ.
ಈ ಸಂದರ್ಭದಲ್ಲಿ ಜ್ಯೋತಿಬಾ ಮಾನೆ, ಸಂತೋಷ್ ಮಾನೆ, ಪರಶುರಾಮ್ ಟೋನೆಪೆ ಇನ್ನು ಹಲವಾರು ಮುಖಂಡರು ಕುಂದುಕೊರತೆಗಳ ಬಗ್ಗೆ ಮಾತನಾಡಿದ್ರು. ಮುಂದಿನ ದಿನಗಳಲ್ಲಿ ರಾಯಬಾಗ ಪಟ್ಟಣದಲ್ಲಿ ಬೃಹತ್ ಪ್ರಮಾಣದಲ್ಲಿ ಚರ್ಮಕಾರ ಸಮಾಜದವರನ್ನು ಸೇರಿಸಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಾಜದ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ಹೇಳಿದರು. ಕೆಲವೊಂದು ಚರ್ಮಕಾರ್ ಸಂಘಟನೆ ಸರ್ಕಾರ ಅನುದಾನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದು, ಚರ್ಮಕಾರ್ ಸಮಾಜದಲ್ಲಿ ಅತಿ ಬಡವರಿಗೆ ಅನುದಾನಗಳು ಮುಟ್ಟುತ್ತಿಲ್ಲ. ಹೀಗಾಗಿ ಚಿಕ್ಕೋಡಿ ವಿಭಾಗದಲ್ಲಿ ಅಖಿಲ ಕರ್ನಾಟಕ ಚರ್ಮಕಾರ್ ಮಹಾಸಭಾ ಸಂಘಟನೆ ಮಾಡಬೇಕಾಗಿ ಅನಿವಾರ್ಯವಾಗಿದೆ ಎಂದು ಹೇಳಿದರು.
ಸರ್, ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ನಮ್ಮ ಸಮಾಜ ಮಂದಿ ಏನು ಬಂದಿದ್ರಲ್ಲ, ಇದು ನಿನ್ನ ಮಧ್ಯಾಹ್ನ ಫೋನ್ ಹಚ್ಚಿದ್ದೇನೆ ಸರ್. ಒಂದೊಂದು ಫೋನ್ ಇವ್ರಿಗೆ ನಮ್ಮ ಮ್ಯಾಲ ವಿಶ್ವಾಸ ಇಟ್ಟು ಎಲ್ಲರೂ ನೀವು ಬಂದಿದ್ದೀರಿ. ನಿಮ್ ಏನು ಕೆಲಸ ಇದ್ರೆ ಬಿ ನಿಮ್ ಕೆಲಸ ಮಾಡಕ್ ನಾವು ತಯಾರಿದೆವು. ಮತ್ತ ನಾವು ಏನ್ ಮಾಡಬೇಕಾಯ್ತಿ, ನಾವು ರಾಯಬಾಗ್ ತಾಲೂಕಿನಾಗ ಒಂದ ತಹಸೀಲ್ದಾರ್ ಆಫೀಸ್ ಮುಂದಾಗ್ಲಿ, ನಮ್ಮ ಜೆಂಡಾ ಕಟ್ಟಿದಾಗ ಸರ್ಕಲ್ದಾಗ ಆಗ್ಲಿ ಒಂದು ಸ್ಟ್ರೈಕ್ ಮಾಡಕ್ ಬೇಕಾಯ್ತಿ. ಎಲ್ಲರೂ ನಮ್ಮ ಸಮಾಜ ಮಂದಿ ಹೋಯ್ತು ಅನ್ನೋದು ಎಲ್ಲ ಪಬ್ಲಿಕ್ ಗೊತ್ತಾಗಬೇಕಾಯ್ತು. ನಾವ್ ಏನಾಗೈತಿ, ನಾವು ಮೀಟಿಂಗ್ ಕರೆಯೋದ ಇದ ಫಸ್ಟ್ ಮೀಟಿಂಗ್ ಕರೆದೆವು. ಇನ್ನು ಎರಡನೇ ಮೀಟಿಂಗ್ ಏನೈತಿ, ಯಾವ ಜನ ಬಂದಿವಲ್ಲ, ಇದಕ್ಕಿಂತ ಡಬಲ್ ಜನ ಬರಬೇಕಾಯ್ತಿ. ನೀವೆಲ್ಲರೂ ನನ್ನ ವಿಶ್ವಾಸ ಮ್ಯಾಲ ಈಗ ಫೋನ್ ಹಚ್ಚಿದಾಗ ಇಷ್ಟು ಜನ ಕೂಡಿದಾರೆ ಅಂದ್ರೆ ಏನ್ ಸರಳ ಅಲ್ಲ. ಯಾರು ಬಾ ಅಂದ್ರೆ ನಾಲ್ಕು ಜನ ಬರೋದಿಲ್ಲ. ನೀವು ಇಷ್ಟು ಜನ ಬಂದಿರ ಅಂದ್ರೆ ನಾನು ನಾಳೆ ಹಿಂದಿನ ನಾಳೆ ನಿಮ್ ಕೆಲಸ ಮಾಡ್ತಿರೋ ನನ್ನ ವಿಶ್ವಾಸ ಐತಿ ನಿಮ್ಮ ಮ್ಯಾಲ ಅನತೆ ನೀವು ಎಲ್ಲರೂ ಇಲ್ಲಿ ಬಂದಿರಿ. ಇಲ್ಲಾಂದ್ರೆ ಬರೋದಿಲ್ಲ ಯಾರ. ಮತ್ತೆ ನಿಮ್ ಕೆಲಸಗಳು ಏನೋ ಇದ್ರೆ ಬಿ ನೀವು ನಮ್ ನಿಮ್ ಕೆಲಸ ಮಾಡಕ್ ನಾವು ತಯಾರಿದೆವು. ಮತ್ ನೀವು ಯಾರಿಗೂ ಅಂಜಾಕ್ ಹೋಗ್ಬೇಡ್ರಿ. ನಮ್ಮ ಸಮಾಜ ವಿಷಯಕ್ಕೆ ಯಾರ ಏನ ಅಂದ್ರ ಮಾಡ್ರಿ ಬಿ ನಿಮ್ಮಿಂದ ನಾವು ಇದೇವು. ಮತ್ ನಾವು ಒಂದು ಬೊಮ್ಮದಾಗ ಒಂದು ಯೂನಿಟ್ ಮಾಡಿದೇವು. ನಾವು ಫೋನ್ ಹಚ್ಚಿದ್ರೆ ಐವತ್ತು ಜನ ಕೂಡಂಗ ಒಂದು ಕಮಿಟಿ ಮಾಡಿದೇವು ನಮ್ಮ ಬೊಮ್ಮದಾಗ ನಮ್ಮಲ್ಲಿ. ಮಂದಿ ಹೆಂಗೈತೆ ಅಂದ್ರೆ ಒಬ್ರು ಫೋನ್ ಹಚ್ಚಿದ್ರೆ ಎಲ್ಲರೂ ನಮ್ಮ ಟೀಮ್ ಎಲ್ಲ ಕೊಡ್ತೈತಿ. ಆ ಟೈಪ್ ನಿಮ್ ಊರಾಗೂ ಎಲ್ಲರೂ ಪ್ರತಿಯೊಬ್ಬರು ಒಂದು ಹತ್ತತ್ತು ಮಂದಿ ಇಪ್ಪತ್ತು ಮಂದಿ ಟೀಮ್ ತಯಾರು ಮಾಡ್ತೀವಿ ಎಲ್ಲರೂ. ಮತ್ ಪೈಲ ಇನ್ನು ಮುಂದಿನ ಎರಡನೇದ ವಿಷಯ, ಪೈಲ ವಿಷಯ ಏನ್ ಮಾಡೋದಂದ್ರೆ ತಹಸೀಲ್ದಾರ್ ಆಫೀಸ್ ಮುಂದೆ ಒಂದು ಐವತ್ತು ರೂಪಾಯಿ ಒಂದು ನೂರು ಜನ ಸ್ಟ್ರೈಕ್ ಕೊಂಡ್ರಿ ಒಂದು ಯಾವ್ದೇ ವಿಷಯ ಇಟ್ಕೊಂಡು. ಅಂದ್ರೆ ನಮ್ಮ ಸಮಾಜದವ್ರಿಗೆ ಅನ್ಯಾಯ ಆಗೈತಿ, ನಮ್ಮ ಸಮಾಜದವ್ರಿಗೆ ಯಾರು ಕೆಲಸ ಮಾಡುವರು, ನಾನು ಒಂದು ಸ್ಟ್ರೈಕ್ ಮಾಡೋಣ್ರಿ ಒಂದು ನೂರು ಜನ ದೀಡ್ನೂರು ಜನ ಅಂದ್ರೆ ಒಂದು ಸ್ಟ್ರೈಕ್ ಮಾಡಿದ್ರೆ ಪಬ್ಲಿಕ್ ಎಲ್ಲ ಆಫೀಸ್ದವ್ರಿಗೆ ಗೊತ್ತಾಗಬೇಕು.
ಊರು ಸಂದೇಶ ಆಗಲ್ಲ ಅಂತ ವಿಚಾರ ರೀ. ಹೌದಿಲ್ರಿ? ನಾವೆಲ್ಲರೂ ಕೂಡಿಸಿ ಮಾಡ್ರಿ ಸಂಘಟನೆ ಆಗ್ತೈತ್ರಿ. ಈಗ ಗಿಡ ಬಿತ್ತಿದ್ದೆವು, ಮುಂದೆ ನಾವು ಫಲ ಕೊಡ್ತೈತಿ, ಕೊಟ್ಟ ಕೊಡ್ತೈತಿ. ನಾವು ಇವತ್ತಿನ ನಾಳೆ ಕಾಯಂ ನಾವು ಹೋರಾಟ ಒಂದು ಮಾಡಬೇಕು. ಹೋರಾಟ ಮಾಡ್ಲಂದ್ರೆ ನಮ್ಮ ಮುಂದೆ ಮುಂದಿನ ದಿನಮಾನಗಳದಾಗ ಮುಂದಿನ ನಮ್ಮ ಫ್ಯೂಚರ್ ಮುಂದೆ ಭಾಳ ಅಂದ್ರೆ ಭಾಳ ಬದಲಾದೈತಿ. ಹೇಳ್ಬೇಕಂದ್ರೆ ಈಗಿನ ಪರಿಸ್ಥಿತಿದಾಗ ಕಲ್ತವ್ರಿಗೆ ಅನ್ಕ ಏನು ಹೇಳಲೇ ಇಲ್ಲ ನಮ್ಮಲ್ಲಿ ಅನ್ಕ. ಕಲ್ತವ್ರು ನೀವು ಕಲಿಲ್ದವ್ರ ಅನ್ಕ ಬಿಡ್ರಿ, ಕಲ್ತವ್ರು ಅರ್ಜಿ ಕೊಟ್ಟಿಸಿದ ಏನೋ ಪ ತಗೋತಾನಂದ್ರು ಏನು ಸಿಗಾತಿಗ ನಮ್ಗೆ ಸಿಗಾತೈತೇನ್ರಿ ಸರ್? ಯಾರ್ರಿ ಸಿಗಾಯ್ ಸರ್? ಸರ್ ಅನ್ಕ ಕಂಟಿನ್ಯೂ ಆಗ್ತಾರ ಅರ್ಜಿಗಳು ಯಾವ ಒಂದು ಏನು ಪಡ್ಕೊಂಡಿಲ್ಲ ಸರ್ ಅನ್ಕ ನೀವು ಅನ್ಕ ಹಲವಾರು ವರ್ಕ ಮಾಡ್ತಿರ್ತಾರೆ. ಹಾ, ಅದಕ್ಕೆ ಈಗ ಏನೈತಿ, ನಾವು ಪ್ರತಿಯೊಂದು ಸಂಘಟನೆ ಮಾಡೋಣ್ರಿ, ಚ ಸಂಘಟನೆ ಗಟ್ಟಿಗೂಡ್ಸೋಣ್ರಿ. ಏನು ಮನಸ್ತಾಪಗಳು ಏನೂ ಇಲ್ಲ. ಸಂಘಟನೆ ಮಾಡೋದು ನನಗೂ ಲಾಭ ಇಲ್ಲ, ಜ್ಯೋತಿಬಾಗೂ ಲಾಭ ಇಲ್ಲ, ಇಲ್ಲಿ ಸಮಾಜಕ್ಕೆ ಲಾಭ ಐತಿ. ಸಮಾಜದ ನಮಗೆಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಲಾಭ ಐತಿ ಸಂಘಟನೆ ಕಟ್ರೆ.
ಇವತ್ತು ಒಂದು ಕಡೆ ಡೈವರ್ಷನ್ನು, ನೆಕ್ಸ್ಟ್ ನಾಳೆ ಒಂದು ಕಡೆ, ಈ ರೀತಿ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಡೈವರ್ಷನ್ಸ್ ಮಾಡಿ ಬೆಳಗಾವಿಯಿಂದ ಬರೀ ನಾವು ಹುಕ್ಕೇರಿಗೆ ಬರಬೇಕಾದ್ರೆ, ಹುಕ್ಕೇರಿ ಕ್ರಾಸ್ ಬರಬೇಕಾದ್ರೆ ಸುಮಾರು ಒಂದು ಒಂದು ಕಾಲು ಗಂಟೆ ತಗೊಂತಾರೆ. ಅಲ್ಲಿಂದ ನಾವು ಮತ್ತೆ ಬರಬೇಕಾದ್ರೆ ಟ್ರ್ಯಾಕ್ಟರ್ಸು ರಸ್ತೆಯಲ್ಲಿ ಇರೋದ್ರಿಂದ ನನಗೆ ಸುಮಾರು ಒಂದು ಗಂಟೆ ತಡ ಆಯಿತು. ನಾನು ತಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಯಾಕಂತಂದರೆ ತಾವು ತಮ್ಮ ಅಮೂಲ್ಯವಾದ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದು ನೆರೆದಿದ್ದೀರಿ. ಅದರಲ್ಲಿ ನಾನು ಬರ್ತಾ ಇದ್ದೀನಿ ಅಂತ ನೀವು ಖುಷಿಯಿಂದ ಇಲ್ಲಿ ಬಂದಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಎರಡು ಮೂರು ಸಲ ಬಂದಿರಬೇಕು ನಾನು. ಅವರು ಊರಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕರೆಸ್ತಾರೆ, ನಾನು ಬರ್ತೀನಿ. ಆದರೆ ಸಂಘಟನೆ, ನಾವು ಸಂಘಟಿತರು ಯಾವಾಗ ಆಗಬೇಕು, ಸಂಘಟನೆ ಯಾವ ರೀತಿ ಬೆಳೆಸಬೇಕು, ಆಮೇಲೆ ಕುಂದುಕೊರತೆ, ಈ ಮೂರು ವಿಷಯಗಳನ್ನು ಇಟ್ಕೊಂಡ್ಬಿಟ್ಟು ಅವರು ನನಗೆ ಇಲ್ಲ ಸರ್ ನೀವು ಬರಬೇಕು. ನನಗೆ ಮತ್ತೊಂದು ಮಾತು ಹೇಳಿದರು ಅವರು, ಇಲ್ಲಿ ರಾಯಬಾಗದಲ್ಲಿ ಅಥಣಿ ತಾಲೂಕು ತಾಲೂಕು ಕಾಗವಾಡ, ಚಿಕ್ಕೋಡಿ.
ಆದಂಥ ಮೂಲ ಉದ್ಯೋಗವನ್ನು ತಮ್ಮ ಮೂಲ ಉದ್ಯೋಗ ಅಂತ ಹೇಳ್ತಾರೆ ಅವ್ರು. ಅವ್ರು ಎಲ್ಲೂ ಮಾಡಂಗಿಲ್ಲ. ಮೊನ್ನೆ ಒಂದು ನಾನು ಹಿಂಗೆ ಒಂದು ಅರ್ಜಿ ಹಾಕಿದ್ದೆ, ಅವ್ರನ್ನ ಪ್ರಶ್ನೆ ಮಾಡಿದ, ನಮ್ಮ ಜನರು ಎಲ್ಲಿದಾರ ಅಂತಂದ್ರೆ ರಸ್ತೆ ಮೇಲೆ ಅದಾರ, ಬಿಸಿಲು ತಿನ್ನತ್ತಾರ, ಧೂಳು ತಿನ್ನತ್ತಾರ. ಅದನ್ನ ಭಾಳ ಕೆಟ್ಟ ಅನಿಸ್ತದ ನಮ್ಗೆ. ಅವ್ರಿಗೆ ಒಂದು ಲಿಡ್ಕರ್ ಸೈಟ್ ಸಹಿತ ಸಿಗಂಗಿಲ್ಲ. ಅದಕ್ಕೆ ರಾಜಕೀಯವಾಗಿ ತಾವು ಕೂಡ ಅದರೊಳಗೆ ಭಾಗವಹಿಸಿದ್ರೆ ನಾನು ತಪ್ಪಲ್ಲ ಅಂತೇಳಿ ನಾನು ಬಯಸ್ತೇನೆ.
ಇದಾಗಿತ್ತು ಇವತ್ತಿನ vartha varadi. ನಮಸ್ತೆ.